Hello guys, all in one ಟೀಮ್ಗೆ ಸ್ವಾಗತ ಸುಸ್ವಾಗತ. ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನು ಒತ್ತಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂದರೆ, ಒಂದು ಎಚ್ ಎಫ್ ಹಸು ಅದರ ಕರುಗಳನ್ನ ಪಾಲನೆ ಹೆಂಗೆ ಮಾಡಬೇಕು, ಅವನ್ನ ಯಾವ ರೀತಿ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ಮಾಹಿತಿ ಕೊಡ್ತೀನಿ. ಏನಪ್ಪ ಅಂದರೆ, ಎಚ್ ಎಫ್ ಹಸು ಒಂದು ಎಚ್ ಎಫ್ ಜಾತಿ, ಪ್ಯೂರ್ ಎಚ್ ಎಫ್ ಜಾತಿ ಕರು ಹಾಕಿದೆ ಅಂದರೆ ನಾವು ಒಂದು ನಾಲ್ಕು ಮಂತ್ ಇಲ್ಲ three months overly three months ಥರ ನಾವು ಹಾಲು ಕರುಗೆ ಕೊಡಬೇಕಾಗುತ್ತೆ. ಎರಡು ಲೀಟ್ರು, ಒಂದೂವರೆ ಲೀಟ್ರು, ಎರಡು ಲೀಟ್ರ್ ಹಾಲಾದ್ರು ಕೊಡಲೇಬೇಕಾಗುತ್ತೆ. ಇಲ್ಲಾಂದರೆ ಇಲ್ಲಾಂದರೆ ಜಂತು ಆಗುವ ಸಾಧ್ಯತೆ ಇರುತ್ತೆ ಮತ್ತು ಮೇವು ತಿನ್ನಲ್ಲ. ಅದಕ್ಕೋಸ್ಕರ ಅದು
ನೀವು ಅದನ್ನ ನೀಟಾಗಿ ನೋಡ್ಕೊಂಡ್ರೆ ನಿಮ್ಗೆ ಹೆಚ್ಚು ಹಾಲು ಕೊಡುತ್ತೆ. ಮತ್ತು ಕರುಗಳು ಹದಿನಾರು ತಿಂಗಳು ಹದಿನೆಂಟು ತಿಂಗಳಿಗೆ ಏಟಿ ಬಂದುಬಿಡುತ್ತೆ. ನೀವೇನು ಫುಡ್ ಕೊಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವೇನು ಫುಡ್ ಕೊಡ್ತೀರ ಅದ್ರ ಮೇಲೆ ಡಿಪೆಂಡಾಗಿ ಅದು ಏಟಿ ಬಂದು ಕರು ಹಾಕುತ್ತೆ.
ನೀವು ಯಾವುದೇ ಕರು ನೋಡಿ, ಅದು ಅದರ ತಾಯಿ ಯಾವ ರೀತಿ ಹಾಲು ಕೊಡ್ತಾಯಿದ್ಲು ಮತ್ತು ಯಾವ ರೀತಿ ಫಲ ನೀಡ್ತಾಯಿದ್ಲು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತು ಇದು ಒಂದು ಎಚ್ ಎಫ್ ಜಾತಿ, ಜೆರ್ಸಿ ಜಾತಿಯಲ್ಲಿ ಎಚ್ ಎಫ್ ತಳಿ ಹುಟ್ಟುವುದು ಇದು ಕಾಮನ್ ಆಗಿಬಿಟ್ಟಿದೆ. ಅದು ಲೆ ಸೆಮೆನ್ ಮೇಲೆ ಹೋಗುತ್ತೆ. ಈಗ ಎಚ್ ಎಫ್ನಲ್ಲಿ ಎಚ್ ಎಫ್ ಒರಿಜಿನಲ್ ಬ್ರೀಡ್ ಬಿದ್ದಾಗ ಅದು ಒಳ್ಳೆಯ ರೀತಿ ಹಾಲು ಕೊಡುತ್ತೆ. ಅದನ್ನು ನಾವು ನೀಟಾಗಿ
ಒಳ್ಳೆ ಫುಡ್ ಕೊಟ್ಕೊಂಡು ಮತ್ತು ಜ ಮೂರು ತಿಂಗಳಿಗೆ ಒಂದೂವರೆ ತಿಂಗಳಿಗೆ ಜಂತಿ ಮಾತ್ರೆ ಹಾಕ್ಕೊಂಡು ನೀಟಾಗಿ ನೋಡ್ಕೊಂಡಿದ್ದೆ ಆದರೆ ನಮಗೆ ಒಳ್ಳೆ ಹಾಲು ನೀಡುತ್ತೆ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ನಾನು ಹಿಂದೆ ಕೂಡ ಒಂದು ಎಚ್ ಎಫ್ ಹಸು ಯಾವ ಥರ ಆಯ್ಕೆ ಮಾಡೋದು ಅಂತ ಒಂದು ವಿಡಿಯೋ ಕೂಡ ಮಾಡಿದ್ದೆ. ಅದಕ್ಕೋಸ್ಕರ ಮತ್ತು ಕರುಗಳ ಪಾಲನೆ ಮಾಡಿದ್ದೆ. ಅದೇ ರೀತಿ ಈ ಥರ ಒಂದು ವಿಡಿಯೋ ಮಾಡಿದ್ದೀನಿ. Thank you for watching. ನೀವು ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.